Hey guys, good morning, welcome back to new vlog. ಇವತ್ತು ನಮ್ಮ ಮನೇಲಿ ತಿಂಡಿ. ಇನ್ನೇ ನೆನ್ನೆ ನಮ್ಮಮ್ಮ ಬಂದಿದ್ರಲ್ಲ, ಅವಾಗಲೇ ನಾನು ಅನ್ಕೋಬೇಕಿತ್ತು ತಿಂಡಿ ಚಿತ್ರಾನ್ನ ಅಂತ. ಚಿತ್ರಾನ್ನ ಮಾಡೋರು ನಮ್ಮಮ್ಮ. ಅಂದರೆ ಇನ್ನೇನು ಹುಳಿ ಇಟ್ಟಿದ್ರಲ್ಲ, ಸುಮಾರು ಒಂದು ಬಾಕ್ಸಲ್ಲಿ ಒಂದು ಕಾಲು ಕೆ ಜಿ ಹುಳಿ ಇಟ್ಟಿದ್ರು. ಹ್ಞೂ ಈ ಈ ವಾರ
ವಾರದ್ದು ಅಂತಲ್ಲ, ನಿಮಗೆ ಹಿಂಸೆ ಆಗಬಾರ್ದು ಅಂದರೆ ಪುಳಿಯೋಗರೆ ಹುಳಿ, ಚಿತ್ರಾನ್ನದ ಹುಳಿ ಮಾಡಿಟ್ಟೋಗಿದ್ದು ನಾನು.
ಇನ್ನೇನು ಈ ವಾರ ಫುಲ್ಲು ಚಿತ್ರಾನ್ನನೇ ಅನ್ಕೊಳ್ಳಿ ನಮ್ಮ ಮನೇಲಿ.
ನಾಳೆ ಇಡ್ಲಿ ಮಾಡ್ತೀನಿ.
ಅಥವಾ ಆ ಹುಳಿ ಮುಗಿಯೋರ್ಗು ನಮ್ಮ ಮನೇಲಿ ತಿಂಡಿ ಚಿತ್ರಾನ್ನ.
ಇಷ್ಟೊತ್ತಿಗೆ ಕುಡಿದ್ರೆ ಮೊಸರಾದಂಗೆ ಆಗ್ಬಿಡುತ್ತೆ ನೋಡು. ಸಕ್ಕರೆ ಹಾಕಿದ್ದೀನಿ ನಾನು.
ಹ್ಞೂ
ಇಲ್ಲ ಕಂದ, ನಿನ್ನಣಗ್ಲೂ ಹಾಕಿಲ್ಲ ನಾನು. ನಾನು ಸಕ್ಕರೆ
ಸಕ್ಕರೆ ಹಾಕಿ ಫ್ರಿಡ್ಜಿಗೆ ಇಟ್ಟಿತ್ತು.
ಫ್ರಿಜ್ಜಿಗೆ ಇಟ್ಕೊತೀನಿ ಅಷ್ಟೇ.
ಅಲ್ಲ, ಕಳ್ ಸಕ್ಕರೆ ಹಾಕಿತ್ತು.
ಯಾ
ಓ ಹೌದಾ, ಹಾಗಾದ್ರೆ ಕುಡಿತೀನಿ ಬಿಡು.
ನೋಡು, ಹಿಂಗೆ ಹೇಳಿದ್ರೆ ನಾನು ಕುಡಿಯೋದು, ಹಿಂಗೆ ಹೇಳ್ಬೇಕು.
ಅವನಿಗೆ ಗೊತ್ತು ಟೇಸ್ಟ್, ಅವನಿಗೆ ಗೊತ್ತಾಗುತ್ತೆ.
ಇದು ನಿಂಜಾ ಟೆಕ್ನಿಕ್ಕು. ಗೈಸ್, ನಮ್ಮಮ್ಮ ಅವ್ರು ಮಾಡಿದ್ದು ಡ್ರೈ ಫ್ರೂಟ್ ಶೇಕೆ ಅವ್ರು ಕುಡಿಯೋಕ್ಕೆ ಆಗಿಲ್ಲ. ಅಂದರೆ ಅವ್ರಿಗೆ ಇಷ್ಟನೇ ಇಲ್ಲ ಅದು. ಸಕ್ಕರೆ ಹಾಕೊಂಡು ಕುಡಿತಾರೆ, ಅದು ನಮಗೆ ಇಷ್ಟ ಆಗಲ್ಲ. ಅವ್ರಿಗೆ ಸಾಕಾದ್ಮೇಲೆ ನಮಗೆ ಕೊಡ್ತಾರೆ, ತಗ ಸ್ವಲ್ಪ ಹಂಗೆ ಕುಡಿ ಅಂತ. ಅದು ಒಂಥರ ಫುಲ್ ಸ್ವೀಟ್ ಸ್ವೀಟ್ ಇರುತ್ತೆ. ಆಮೇಲೆ ಹಂಗೆ ಸರಿ ಇದು ತಗ, ಇದು ನೀರು ತುಂಬ್ಸಂಗೆ.
ಕೇಳು, ಸಕ್ಕರೆ ಹಾಕ್ತಾ ಇಲ್ಲ ನಾನು. ನಾನು ಸಕ್ಕರೆ ಹಾಕ್ತಾ ಇಲ್ಲ ಕಣಮ್ಮ.
ಹ್ಞೂ ಓಕೆ ಗೈಸ್, ಬಿಡಿ ಗೈಸ್, ನಾವಮ್ಮ ಸಕ್ಕರೆ ಹಾಕಿಲ್ಲ, ಓಕೆನಾ?
ಹ್ಞೂ, ಓಕೆ. ನಾನು ಸುಮ್ಮನೆ ಯಾವಾಗಲೂ
ವಾ, ಅಕ್ವಾಗಾರ್ಡಲ್ಲಿ ನೀರಿಲ್ಲ. ಬೆಳಗ್ಗೆ ಹಂಗೆ ವ್ಲಾಗ್ ಶುರು ಮಾಡಿದ್ ಗುರು, ತಿಂಡಿ ಟೈಮಲ್ಲಿ ವ್ಲಾಗ್ ಶುರು ಮಾಡಿದ್ದು. ಇವಾಗ ನೋಡಿ ಟೈಮ್ ಐದು ಕಾಲಾಗೈತೆ. ಯಾಕೆಂದ್ರೆ ಇವತ್ತು ಕಾಲೇಜಲ್ಲಿ ಫುಲ್ ಬಂದ ಕಣ, ಇವತ್ತು ಕಾಲೇಜಲ್ಲಿ ಫುಲ್ಲು ಕೆಲಸ. ಇವತ್ತು ಮತ್ತೆ ನಮಗೆ ಅಲ್ಲ, ಇವತ್ತು ನಾಳೆ ನಮಗೆ ಫುಲ್ ಸ್ಪೋರ್ಟ್ಸ್ ಡೇ ಐತೆ.
ಓ, ಇದು ಚೆನ್ನಾಗೈತೆ ಕಣ.
ನಾವೆಲ್ಲರೂ ಬಾಯ್ಸು ಕ್ರಿಕೆಟ್ ಆಡ್ತಿದೀವಿ.
ಇದು ಚೆನ್ನಾಗೈತೆ.
ಸೊ ಅದಕ್ಕೆ ನೋಡಿ ಇಲ್ಲಿ ಫುಲ್ ಪ್ರಾಕ್ಟೀಸ್. ಇಲ್ಲ ಬಾಲ್ ತಂದ? ಅಯ್ಯ, ಚೆನ್ನಾಗೈತಿ ಇದು.
ಓ, ಇದು ಯಾವ್ದು ಇಷ್ಟೊಂದು ಭಾರ ಐತೆ?
ಬಾಲ್ ಐತಾ?
ಚೆನ್ನಾಗೈತೆ, ಚೆನ್ನಾಗೈತೆ. ಓ, ಇದು ಇದಾಗಲ್ಲ ಬಿಡು. ಅರೆ ಹೋಗುತ್ತೆ, ಅದ್ ಭಾರ
ಲೋ, ಇವಾಗ ಈ ತರ ಹಿಂಗ್ ಆಡಕ್ಕೆ ಚೆನ್ನಾಗಿರುತ್ತೆ. ನಾಳೆ ದಿನ ಬಾಲ್ ಬರ್ತಿರುತ್ತಲ್ಲ ಸ್ಪೀಡಲ್ಲಿ. ಗೈಸ್, ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ವಾಲಿಬಾಲ್ ನಡೀತಿದೆ. ನಾವೇನ್ ದೊಡ್ಡ ಪ್ಲೇಯರ್ಸು? ಹಾ,
ಏನು ಇಲ್ಲ ನಡಿಯಪ್ಪ, ಬಾಲಕು. ನಾನು ಏನು ಮಾತಾಡಲ್ಲ.
ಇವಾಗೇನ್ ಸುಮ್ನೆ ಪ್ರಾಕ್ಟೀಸ್ಗ ಏನಕ್ಕೆ ಹೋಯ್ತಿರೋದು?
ಇದು ಯಾರ್ಯಾರು ಬೌಲಿಂಗ್ ಮಾಡಬಹುದು, ಯಾರ್ಯಾರು ನೀಟಾಗಿ ಬ್ಯಾಟಿಂಗ್ ಮಾಡ್ಬೋದು ಎಲ್ಲ ನೋಡ್ಕೊಳ್ಳೋಣ.
ಹಾ ಹಾ ಆ ಥರ ಸರಿ. ಇಲ್ಲ ಆಡೋಣ ಅಂತೀಯಾ? ಇಲ್ಲ, ಇಲ್ಲಿ ಇವ್ರ ಮಧ್ಯದಲ್ಲಿ ಬರ್ತದ ಕಣ. ಇಲ್ಲ ಅವನಲ್ಲ ದರ್ಶನ್.
ಮತ್ತೆ ಎಲ್ಲಿ ಗಡ್ಸು?
ಬೌಲಿಂಗ್ ಹೆಸರು
ಆಡ ಆಡು ಆಡು, ಹಾಕೋದ್ ನೋಡೋಣ ಹೆಂಗಾಗ್ತಿ ಅಂತ.
ಏ ನಿಂತ್ಕಂಡೆ ಮಾಡಿ ಸಾಕು, ಅದು ಬೌಲಿಂಗ್ ಆಗಲ್ಲ ನೀ ಮಾಡೋದು. ಓಡ್ ಬಂದು ಹಿಂಗೆ ಎಸಿತಿದೆ, ನಿಂತ್ಕಂಡೆ ಎಸಿ ಬೇಡ. ಹೊಡಿತಾರ ಕಣ್ಲ ಹಿಂಗೆ ಹಾಕಿದ್ರೆ.
ಇಲ್ಲ, ಏನ್ ಬೌಲಿಂಗ್ ಮಾಡ್ತಿದ್ಯಾ?
ಥ್ರೋ ಕಣಲ್ಲ.
ಥ್ರೋ ಕಣ್ಲಾ, ಥ್ರೋ ಮಾಡ್ಲಾ?
ಬೌಲಿಂಗ್ ಮಾಡ್ಬೇಡ.
ಏ ಏ ಇವನೊಳ್ಳೆ.
ಅಯ್ಯ, ಆಡ ಆಡ.
ರಾಗೋಲ್ ದಿಬ್ಬ ಐತೆ ಬೇಡ.
On your mark, set, go.
ನಾವು ಗೆಟ್ ಸೆಟ್ ಗೋ ಅದು.
Set go ಅಷ್ಟೇ ಅದು.
ಓಡ್ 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 ಓಡ್ರಿ ಇಬ್ರಿಯ.
ಟೂ
ಏಯ್ ಏಯ್
ನೋಡ್ದಾ, ಅವಾಗ್ಲೂ ಹಿಂಗೆ ಆಗಿದ್ದು.
ಡಿಸ್ಕ್ವಾಲಿಫೈ ಮಾಡಿ ಇಲ್ಲಿ ಮಾಡಲ್ಲ.
ಕಣ್ಣು ಮುಚ್ಕೊಳ್ಳಿ, ಕಣ್ಣು ಮುಚ್.
ಮರಿ ಫಸ್ಟೇ ಹೊಡಿದ್ರು.
ಅವ್ನು ನೋಡಲ್ಲ, ಅವನ ಹೆಂಗ್ ಓಡ್ತಾವನು.
ಚಕ್ರಮೇ ಬಿಟ್ಟು ಹೊಡಿತಾನಲ್ಲ ರಾಘುನ.
ಕ್ರಿಕೆಟೆಲ್ಲ ಆಡಿ ಒಂದು ರೌಂಡ್ ಪ್ರಾಕ್ಟೀಸ್ ಎಲ್ಲ ಮಾಡಿ ಗುರು, ಮುಂಚೆ ಥರ ಗೇಮ್ಸ್ ಆಡೋಕ್ಕಾಗ್ತಿಲ್ಲ ಗುರು. ಇವಾಗ ನಿಜ ಬ್ಯಾಟಿಂಗ್ ಆಡೋಕ್ಕಾಗ್ತಿಲ್ಲ ಕ್ಲೀನಾಗಿ, ಬಾಲಿಂಗ್ ಆಡ ಮಾಡೋಕ್ಕಾಗ್ತಿಲ್ಲ. ನಾಳೆ ಬೆಳಗ್ಗೆ ಎಂಟೂವರೆಯಿಂದ ಸ್ಪೋರ್ಟ್ಸು.
ಎಲ್ಲ ಬಸ್ ಪಿ ಟಿ ಸರ್ಗಳೆಲ್ಲ ಬಂದಿರ್ತಾರೆ, ಅವರೆಲ್ಲ ಅವರೇ ನೋಡ್ತಾರೆ.
ಮನೇಲಿ ಹಾಲೆಲ್ಲ ಕುಡ್ಕೊಂಡು ಬಂದಾದ್ಮೇಲೆ ಡೈರೆಕ್ಟು ಕಾಲೇಜಿಗೆ ಬಂದೆ, ಸ್ಪೋರ್ಟ್ಸ್ ಇತ್ತು ಅಂತ. ಎಸ್, ಇವಾಗ ಸ್ಪೋರ್ಟ್ಸ್ ಇದೆ, ರಿಲೇ ಮತ್ತು ಕ್ರಿಕೆಟು. ಆ್ಯಕ್ಚುಲಿ ಇವಾಗ ಪ್ರೆಸೆಂಟ್ ಇರೋದು ನಮಗೆ ರಿಲೇ, ಅಂದರೆ ಇವಾಗ ಈ ಟೈಮಿಂಗ್ಸಿಗೆ. ಮಧ್ಯಾಹ್ನ ಹಂಗೆ ಇರೋದು ಕ್ರಿಕೆಟು. ನಾವೆಲ್ಲರೂ ಇಲ್ಲಿ ಏನೇನು ಇದ್ದೀವಿ ಬಾಯ್ಸು, ಇಷ್ಟು ಜನ ಇಷ್ಟು ಜನ ಕ್ರಿಕೆಟ್ ಆಡ್ತಿದ್ದೀವಿ. ಈ ಪಚ್ಚಬಾಳೆಹಣ್ಣೆಲ್ಲ ತಗೊಬರ್ಲಿಲ್ಲ, ಸಿಗ್ಲಿಲ್ವಾ?
ಎಲ್ಲೂ ತೆಗ್ದಿಲ್ಲ.
ಛೇ, ಎಂಟು ಮುಕ್ಕಾಲು.
ಟೆನ್ಸ್ ಆಗಿ ಓಡೋಣ. ಅಲ್ಲ ಶರತ್, ಎಲ್ಲೂ ತೆಗ್ದಿರ್ಲಿಲ್ಲ. ಸ್ಪೈಕ್ ಸರ್
ಅಲ್ಲ ಗುರು, ಇವನಿಗೆ ವಿಡಿಯೋ ಮಾಡು ಅಂತ ನೆನ್ನೆ ಕೊಟ್ಟರೆ ವೈಡ್ ಆ್ಯಂಗಲಲ್ಲೇ ತೋರ್ಸೋಣ, ಅಷ್ಟು ದೂರ ಹೋಗಿದ್ದೀನಿ, ನಾನು ಕಂಡೇ ಇಲ್ಲ ಇವನು. ಆ ಥರ video ಮಾಡೋನೆ.
Sorry bro, sorry sorry from my depth of my heart.
ಅಯ್ಯ ಬಿಡ ಬಿಡ, ಸೆಕ್ಸಿ ಸೆಕ್ಸಿ ಸಾಕು.
ಫೋರ್ತ್ ಫೋರ್ತ್ ಅನ್ಸುತ್ತೆ, ಫೋರ್ತ್ ಬಂದೆ ಅನ್ಸುತ್ತೆ.
ಫೋರ್ತ್ ಫೋರ್ತ್ ಇವನು ಎಲ್ಲಿ ಇನ್ನೂರ್ ಮುನ್ನೂರ್ ಅಂದ್ರೆ ನೀನು ನೀ ನಾನು ಯೂಟ್ಯೂಬಲ್ಲೇ ನೋಡ್ಬಿಡ್ತೀನಿ.
ಫೋರ್ತ್ ಫೋರ್ತ್ ಸಾಕು. ವಿಡಿಯೋ ವಿಡಿಯೋ ಹಾಕಿ ಸ್ಕೋಪ್ ತಕ.
ಅದೆಂತ ಹುಚ್ಚ ಈ ಕಾಲೇಜಲ್ಲಿ. ನೋಡಿ, ಪಂಚರ್ ಆಕ್ಟಿವಾ ಸಿಗುತ್ತಾ ನಿಮ್ಗೆ ಎಲ್ಲ ಕಡೆ.
ಏನಾದ್ರು
ಇವಾಗ ನಮ್ದು ರಿಲೇ ಇದೆ ಬಾಯ್ಸ್. ಈಗ ಪ್ರಥಮ್ ಹಂಡ್ರೆಡ್ ಮೀಟರ್ ಹೋದ ಪಾಪ, ಸೋತ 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 ಅನ್ನೋದು ಫಸ್ಟ್ ಅಲ್ಲ, ಪಾರ್ಟಿಸಿಪೇಟ್.
ಥರ್ಡ್ ಥರ್ಡ್ ಬಂದಾಗ second ಅಷ್ಟೇ ಕೌಂಟ್ ಆಗೋದು, ಥರ್ಡ್ ಬಂದ ಏನಾಗಲ್ಲ.
Hold Pratham, well try bro. ನಮ್ ರಾಘುನೇ ಎಲ್ಲ ಎಲ್ರಿಗೂ ಹೇಳ್ಕೊಟ್ಟಿರೋದೇ ನಮ್ ರಾಘು. ಕೋಚ್ ನೋಡಿ, ಕೋಚರ್ ತರಾನೇ ರೆಡಿ ಆದ ರಾಘು.
Manager.
Vishal, ಇಲ್ಲ ಒಂದ್ ವಿಶಾಲ್ ಇಟ್ಕೊಳ್ಳ ರಾಘು, ಕೋಚರ್ ಪಕ್ಕ ಪಿ ಟಿ ಸರ್ ಕೋಚರ್.
ಅಲ್ವಾ?
ಏನ್ ಓಟನೋ ಏನು
ಹಾ ಹೆಂಗ್ಲ ಹಾಲಿಲ್ಲ ಕಣ ಸೊ ಮಿಸ್ ಮಾಡ್ಕೊಂಡಲ್ಲ ಬಿಡು, ಆದ್ರೂ ಆಯ್ತಿರ್ಲಿಲ್ಲ ಆಯ್ತಿರ್ಲಿಲ್ಲ ಬಿಡು.
ನಾವು ಕೂಗಿದ್ ರೋಡ್ ಅನ್ಕಣ ಹಂಗ್ ಕೂಗು. ಆಲೂಗೆಡ್ಡೆಲ್
ಹೈ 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 ಗೈಸ್, ನಮ್ಮ ಟೀಮ್ ಫಸ್ಟ್ ಬಂತು.
ಈಗ ಫಸ್ಟ್ ಬರಕ್ ಕಾರಣನೇ ಚಕ್ರಮು, ಇವನೇ ಕಾರಣ.
ಈಗ ಮಚ್ಚ ಹೆಂಗ ನಾನು ಹೆಂಗ ಲೈಟ್ ಆಗಾದ್ರು ಹೇಳಿ ಹೇಳ್ದೆ ಗುರು, ಹೇಳ್ದೆ ಕಣಪ್ಪ.
ಹೊಡಿದು ಹೊಡಿದು ಚಕ್ರಂ ಚಕ್ರಂ ಹೊಡಿತಾರೆ.
ನೋಡ್ ನೋಡು, ನೀನ್ ನೋಡಕ್ ತೋರಿಸ್ತಾವನ ಹೆಂಗೆ ಅಂತ.
ಇಡ್ಲಿ ವಡ ಗೈಸ್, ತಿಂಡಿ ಎಲ್ಲ ಆಯ್ತು. ತಿಂಡಿ ಇಡ್ಲಿ ವಡೆ ಮಾಡಿದ್ವಿ, ಅಂದ್ರೆ ತಿಂಡಿ ಮಾಡಿದ್ವಿ. ಇವಾಗ ಕಾಲೇಜ್ ಹತ್ರಕ್ಕೆ ಈಗ ಬಂದಿದೀವಿ, ಇಲ್ಲೇ ವಾಶ್ರೂಮ್ ಕಡೆಗೆ. ಎಷ್ಟು ಒಂದು ಹನ್ನೊಂದು ಗಂಟೆಗೇನೋ ಅಲ್ಲ, ಆ್ಯಕ್ಚುಲಿ ಹತ್ತು ಗಂಟೆಗೇನೋ ಮ್ಯಾಚ್ ಶುರು ಆಗುತ್ತೆ ಅಂದಿದ್ರು, ಬಟ್ ಇನ್ನೂ ಮ್ಯಾಚ್ ಏನೋ ಶುರು ಏನೋ ಆಗಿಲ್ಲ. ಹಾಂ, ಈ ಮಿರರ್ ಚೆನ್ನಾಗೈತೆ. ಇವ್ ನೋಡಿಲ್ಲಿ ಏನು ಮಾಡ್ತಾವನೆ, ಏನ ಮಾಡ್ತಿದ್ಯಾ ಪಾಪ, ಬಿಡ್ಲ ನೆಮ್ಮದಿಯಾಗಿ ಮಾಡ್ಲಿ ಅದೇನಾದ್ರು. ತಡಿ, ಯಾರು ಜಾಸ್ತಿ ನಿಂದೆ ಅಲ್ಲ?
ನೀನ್ ದಪ್ಪ ಆಯ್ತಲ್ಲ
ಇದು ಹಿಂಗ್ ಮಾಡಿ, ಹಿಂಗೆ ಹಿಂಗೆ.
ಲವ್ ಜೊತೆ ಜಿಮ್ಗಳು.
ನೋಡು ಹಿಂಗೆ ನಾವು ಹಿಂಗೆ ಓಡ್ಬೇಕಣ ಹಿಂದೆ ಹೋದ್ರೆ.
ಹಾ ಹಾ ಟಚ್ ಕೊಡು ಓಡು.
ಹ್ಮ್ ಗೊತ್ತಿಲ್ಲ, ಹಾಕ್ ಬಂದಿದೀವಿ. ಸ್ವಿಚ್ ಆನ್ ಮಾಡೋಣ ಅಂತ ಕೇಳ್ಬೇಕಿತ್ತು.
ಎಲ್ ಬೇಕಲ್ಲಿ ನಿಂತ್ಕೊಳೋದು, ಪವರ್ ಪ್ಲೇ ಗಿಪ್ಲೇ ಏನಿಲ್ಲ.
ಐತೆ ಎಲ್ಲ ನೋಡಲಿ ಪವರ್ ಪ್ಲೇ.
ಏ ನೋಡ್, ಎಲ್ಲ ಆಚೆ ನಿಂತಿರೋದು, ಅವ್ರ ಮುಂದೆ ನಿಂತ್ಕೊಂಡಿರ್ಬೇಕು ಬೇಕಾರೆ. ಅದು ಇದು ಕಳ್ಳ, ಅಂಪೈರ್ ಕಳ್ಳ.
ನೀವು ಕಣ್ಲ ಪವರ್ ಪ್ಲೇಲಿ ಇಬ್ರೇ ಈಚೆ ಇರ್ಬೇಕು, ಅವ್ರು ಆಡ್ಸಿದ್ರು.
ಸ್ವಲ್ಪ ಸೌಂಡ್ ಕಮ್ಮಿ, ಬೇಸ್ ವಾಲ್ಯೂಮ್ ಜಾಸ್ತಿ. ನಾವೆಲ್ಲ ಲಾಸ್ಟ್
ಗೈಸ್, ಈಗ ಟಾಸ್ ಈಗ ನಾವು ಸೋತಿದೀವಿ.
ದಾಂಡಿಗರಾದ ಭವನ್ ಹಾಗೂ ಶರತ್,
ಆಪೋನೆಂಟ್ ಅವರು ಬಾಲಿಂಗ್ ಚೂಸ್ ಮಾಡಿದ್ದಾರೆ. ಇಲ್ಲಿ ನಮ್ ಲವ ದರ್ಶನ್ ಅವರು
ಎ ಸೆಕ್ಷನ್ ನ ದಾಂಡಿಗರಾದ ಭವನ್ ಹಾಗೂ ಶರತ್
ಲವ ಲವ ಇಲ್ಲಿ ಕಮೆಂಟ್ರಿ ಕೊಡ್ತಾವನೆ ರೀ. ನಾನ್ ಕಣ್ರಿ ಲಲ್ಲಿ ಅನ್ಲ, ನನಗೆ ಗೊತ್ತು ನಂಗೆ ಬ್ಯಾಟಿಂಗ್ ಸಿಗೋ ಡೌಟೆ.
ವಾಪಸ್ ಬರ್ಬೇಕು.
ಔಟ್ ಆಗಿ ಬರ್ತವನೆ.
ಬಿದ್ದು ಎದ್ದು ಆಡುವುದೇ ಕ್ರಿಕೆಟ್ ಆಟ, ಇಲ್ಲಾಂದ್ರೆ ಮನೆಗೆ ಓಟ.
ಅಲ್ಲೇ ಹಲೋ
ಸಿಂಗಲ್ ಬ್ಯಾಟಿಂಗ್
ಒಂದು ರನ್ ತಗೊಂಡಿದ್ದಾರೆ, ತಂಡಕ್ಕೆ ಒಂದು ರನ್ನು.
ಏನಾಯ್ತು? ಹೆಂಗ್ ಹೊಡೆದವ್ರಂದ್ರೆ ಎಲ್ಲ ಒನ್ ಅವರ್ಗೆ ಮುಗ್ಸೋರ್ ಮ್ಯಾಚ್. ಬಾಲಿಂಗ್ ಇವನೇ ಬೌಲರ್. ಒನ್ ಅವರ್ಗೆ ಮುಗಿಸ್ತಾ ಗುರು, ಒಂದ್ ಬಾಲ್ ಕಂಟ್ರೋಲ್ ಮಾಡ್ಲಿಲ್ಲ.
ಅವ್ನ್ ಕೋಚಿಂಗ್ ಹೋಗಿ ಟಿ ಆಡೋನೆ, ಅವ್ನಿಗೆ ಆಡಕ್ ಅವ್ನ್ ಹೆಂಗ್ ಫೇಸ್ ಮಾಡ್ತಾನೆ ನೋಡು, ನೀಟಾಗಿ ಕ್ಲಿಯರ್ ಫಿನಿಶ್ ಮಾಡ್ತಾನೆ.
ಏನ ಬಿಡು. ಏಯ್ ಏಯ್ ಮಿನಿಲಿ ಆಡ್ತೀನಿ ಕಣ ಹರ್ಷಿಲ್.
ಲೋ ಮಿನಿಲಿ
ಲಾ ನಿನ್ ಬ್ಯಾಟಿಂಗ್ ಇಲ್ಲ ಆಡಿದ್ಯಾ ನಂಗೆ ಬಿಡ್ಲಾ ಮಿನಿಲ್ ಆದ್ರೂ ಆಡ್ತೀನಿ.
ಮಿನಿಲ್ ನೀನ್ ಆಡ್ತಿಲ್ವಂತೆ ನಿನ್ನ.
ಮಿನಿಲ್ ನಾನು ಆಡ್ತೀನಿ. ಎಷ್ಟು ಕರ್ರಗಾಗಿದ್ದೀನಿ ಅಂದರೆ ಹೆವಿ ಕರ್ರಗಾಗಿದ್ದೀನಿ. ನಮ್ಮ ಚಾರ್ಲಿ ಕಲರ್ ಬಂದಿದ್ದೀನಿ. ಏನಿಲ್ಲ, ಮುಗೀತೆಲ್ಲ. ಸ್ಪೋರ್ಟ್ಸು ಸ್ಪೋರ್ಟ್ಸ್ ಇದ್ದಿದ್ದೀಗ. ಮಾಮೂಲಿ ಕ್ರಿಕೆಟ್, ರನ್ನಿಂಗ್ ರೇಸು.
ಯಾವ್ದು ಚೆನ್ನಾಗಿ ಮಾಡಿದೆ?
ಯಾವುದೂ ಇಲ್ಲ. ಅಂದರೆ ಗ್ರೂಪ್ ಆ್ಯಕ್ಟಿವಿಟಿ, ಇಂಡಿವಿಜುವಲ್ಲು ಅಲ್ಲ.
ಮತ್ತೆ
ಕ್ರಿಕೆಟಲ್ಲಿ ಒಂದೇ ಓವರಿಗೆ ಸೋತಿ, ಸೀನಿಯರ್ಸ್ ಜೊತೆ ಬಿಟ್ಟಿದ್ರು.
ನಾನು ಹೇಳಲಿಲ್ವಾ, ನನ್ನ ನನ್ನ ನಾನು ನಿನ್ನ ಕೈಲೆಲ್ಲವ ಆಯ್ತಿತ್ತೆ ಅಂದಿದ್ದಕ್ಕೆ ನಾನು ಕುದ್ರೆ ಗೊತ್ತಲ್ಲ ಅಂತ. ಕುದ್ರೆ ಎಲ್ಲ ಕ ಕುದ್ರೆ ಹೆಂಗೆ ಕಾಣಕ್ಕೆ ಅತ್ತೆ.
ಏ ಅವ್ನು ಯಾರೋ ಸೀನಿಯರ್ಸ್ ಏನೋ ಇದಂತೆ, ಪ್ಲೇಯರ್ ಅಂತೆ, ಅಂದರೆ ಕೋಚಿಂಗು ಕ್ರಿಕೆಟ್ ಪ್ಲೇಯರ್ ಅಂತೆ.
ಅವ್ರ ಜೊತೆನೆ ಪಾರ್ಟ್ನರ್ ಆಗ್ಬೇಕಾಗ.
ಹ್ಮ್, ಚೆನ್ನಾಗಿ. ಗೈಸ್ ಸಬ್ಸ್ಕ್ರೈಬರ್ ಗೈಸ್, ಸುಮ್ಮನೆ ಯಾರೋ ಗೊತ್ತಿಲ್ಲ, ಅನ್ನೊಂದು ಬೇಡ ಕಣ್ಲ, ನಿಜ ಬೇಡ, ಡಯಟಲ್ಲಿ ಇದ್ದೀನಿ. ಗೈಸ್ ಯಾರೋ ಗೊತ್ತಿಲ್ಲ, ಅನ್ನೋನ್ ಪರ್ಸನ್.
ಕರೆಕ್ಟಾಗಿ ತೋರ್ಸಲೇ.
ಹಿಂಗೆ ಫುಡ್ ಕೋರ್ಟ್ ಕಡೆಗೆ ಬಂದಿದ್ವಾ, ಕಾಳು ಏನಾದ್ರು ತಿನ್ನೋಣ ಅಂತ. ನೋಡಿ ನಾವು ನ್ಯಾಚುರಲ್ ಆಗಿ ತಿಂತಿದೀವಿ. ದಯಾ ದಯಾ ಎಣ್ಣೆ ಎಣ್ಣೆ ಹಚ್ಕೊಡ್ರಿ ದಯಾ, ಎಣ್ಣೆ ಎಣ್ಣೆ ಹಚ್ಕೊಡ್ರಿ ಸ್ವಲ್ಪ ಸ್ವಲ್ಪ ತಲೆಗೆ, ನಾಳೆಗೆ ಸರಿ ಹೋಯ್ತದೆ.
ಓ ಸುಮ್ಮ.
ಗೈಸ್ ಎರಡು ಗಂಟೆ ಹಂಗೆ ಮಧ್ಯರಾತ್ರಿ ಹಂಗೆ ಹೊರಡ್ಬೇಕು.
ಏ ನನ್ ತೋರ್ಸ್ಬಿಡಕಲ್ಲ.
ಒಂದೆರಡು ಅವರಾರ ಮಲ್ಕೊಳ್ರಿ ಚಕ್ರ.
ತೋರ್ಸ್ ತೋರ್ಸ್.
ಅರ್ಥ ಮಾಡ್ಕೊಳಲ್ಲಪ್ಪ ನೀವು. ತೋರಿಸ್ಕೊಂಡು.
ಗೈಸ್ ಮಧ್ಯರಾತ್ರಿ ಅಂದರೆ ಬೆಳಗಿನ ಜಾವ ಅಲ್ಲ, ಮಧ್ಯರಾತ್ರಿನೇ ಅನ್ಕೊಳ್ಳಿ, ಎರಡು ಗಂಟೆ ಹಂಗೆ ಏನೋ ಟ್ರೈನ್ ಏನೋ ಇದೆಯಂತೆ ಧರ್ಮಸ್ಥಳಕ್ಕೆ. ಈಗ ಎಲ್ಲರೂ ಹೊರಟಿದ್ದೀವಿ. ಅದೇ ಮನೇಲೆಲ್ಲ ಹೋಗಿ ಎಲ್ಲ ಕೇಳ್ಕೊಂಡೆಲ್ಲ ಬಂದಾಯಿತು. ಅವಾಗ ವ್ಲಾಗ್ ಮಾಡೋಣ ಅಂದರೆ ಫೋನು ಚಾರ್ಜಿಗೆ ಹಾಕಿದ್ದೆ. ಸೊ ಇವಾಗ ಜೊತೆಗೀಗ ಎಡಿಟು ಮಾಡ್ತಾ ಜೊತೆಗೆ ಈಗ ಹಂಗೆ ಮಾತಾಡ್ಕೊಂಡು ಕೂತಿದ್ವಿ. ಸರಿ ಗೈಸ್, ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಟಾಟಾ, ಬೈ ಬಾಯ್. ನಮ್ಮ ದಯಾವರು ಮುಡಿ ಕೊಡ್ತಾರೆ ಆಮೇಲೆ ನೋಡಿ. ಯಾರೋ ಇಷ್ಟೊತ್ತಿನಲ್ಲಿ ಅವಳು ತಾನೆ
ಈಗ ಫೋನ್ ಮಾಡ್ತವನೆ ಯಾರ ಹುಡುಗ ಕಣ್ಲ, ಹುಡುಗ ಕಣವ್.
ದೀಪಿಕಾ ಅಂತ ಐತೆ.